ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬಾ ದಿನಗಳಾಗೋಗ್ಬಿಡ್ತು. ಸೊ ಈ ವರ್ಡ್ ಮಾತ್ರ ನಾನು ವೀಡಿಯೋದಲ್ಲಿ ಪ್ರತಿ ಸಲ ಕಂಟಿನ್ಯೂಸ್ ಆಗಿ ಹೇಳ್ತಾನೇ ಇದ್ದೀನಿ. ಯಾಕಂತನೂ ಹೇಳ್ತೀನಿ, ಯಾಕೆ ವೀಡಿಯೋ ಲೇಟ್ ಆಗ್ತಾ ಇರೋದ್ರಿಂದ. ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ ಆ ವಿಚಾರವಾಗಿ. ಸೊ ನಮ್ಮ ಸೈಡಂತೂ ಫುಲ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು ಮಳೆ. ಬಟ್ ಅವತ್ತೊಂದೇ ದಿವಸ ಮಳೆ ಬಂದಿರೋದು, ತಿರ್ಗಾ ದಿವಸ ಮಳೆ ಏನು ಬರಲಿಲ್ಲ, ನಾರ್ಮಲ್ ಆಯಿತು. ಸೊ ಬಟ್ ಸಿಕ್ಕಾಪಟ್ಟೆ ಮಳೆ ಅಂತೂ ಬಂದಿದ್ದು ನಿಜ. ನಿಮ್ಮ ಸೈಡ್ ಹೇಗೆ ಆಗ್ತಾಯಿದೆ ಮಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಸೊ ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋಣ ಅಂತ ವೀಡಿಯೋ ರೆಕಾರ್ಡ್ ಮಾಡಿದ್ದೆ, ಅದು ಕೂಡ ಆಗಿಲ್ಲ. ಸೊ ಫಸ್ಟ್ ಟೈಮ್ ನಾನು ಆ ಥರ ಚಿಕನ್ ತಿಂತಾ ಇರೋದು. ತಂದಿದ್ರು ಒಂದು ಸಲ ಚಿಕನ್ನು, ಬಟ್ ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಅವತ್ತು ತಿನ್ನಲಿಲ್ಲ. ಆಮೇಲೆ ಅದೇ ಫಸ್ಟ್ ನಾನು ತಿಂದಿದ್ದು. ಪರವಾಗಿಲ್ಲ, ಚೆನ್ನಾಗಿತ್ತು. ಮೇಲೆ ಸ್ಕಿನ್ ಒಂದಷ್ಟು ತಿಂದೆ, ಮತ್ತೆ ಒಳಗಡೆ ತಿನ್ನಲಿಲ್ಲ. ಸೊ ಶೀರ್ ಕುರ್ಮಾ ಇದು ಮುಸ್ಲಿಮ್ ಅವರು ತುಂಬ ಅವರ ಹಬ್ಬಗಳಲ್ಲಿ ಮಾಡ್ತಾರೆ. ಇದನ್ನು ಒಂದು ಕಂಪಲ್ಸರಿ ನಾನು ಮಾಡಲೇಬೇಕು, ಅದು ಹೆಂಗಿರುತ್ತೆ ಮಾಡಲೇಬೇಕು ಅಂತ ಅಂದ್ಕೊಂಡೇ ಮಾಡಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗೇ ಬಂತು. ಬಟ್ ಏನಾಯ್ತಂದರೆ ಒಂದೇ ಮಿಸ್ಟೇಕ್ ಆಗಿರೋದು, ಹಾಲು ಇನ್ನೊಂದು ಸ್ವಲ್ಪ ಹಾಲು ಹಾಕಬೇಕಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಅದು ಇನ್ನು ಒಂದು ಎರಡು ನಿಮಿಷಕ್ಕೆ ಗಟ್ಟಿ ಆಗ್ತಾ ಬಂದುಬಿಡ್ತು ಅದು. ಅದೇ ಮಿಸ್ಟೇಕ್ ಆಗಿತ್ತು. ಇಲ್ಲಾಂದರೆ ಇನ್ನೂ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಮನೇಲಿ ಚಾರ್ಜರು ವಯರ್ ಇದೆ ಅಲ್ವಾ, ಅದು ಹಾಳಾಗೋಗಿತ್ತು. ಸೊ ತರಿಸ್ಬೇಕು ತರಿಸ್ಬೇಕು ಅಂತೇಳಿ ತುಂಬ ದಿವಸದಿಂದ ಹಂಗೆ ಮುಂದಕ್ಕೆ ದುಬ್ಕೊಂಡೇ ಬರ್ತಾಯಿದ್ದೆ. ಸೊ ಆನ್ಲೈನಲ್ಲಿ ನೋಡಿದೆ ಎಮ್ ಐ ಚಾರ್ಜರ್ದು. ಸೊ ನನ್ನ ಫೋನ್ಗೆ ಕನೆಕ್ಟ್ ಆಗುವಂಥ ಚಾರ್ಜರ್ ಸಿಕ್ತು. ಸೊ ನೋಡಿ, ಫುಲ್ಲು ಮುಂದಗಡೆ ಹಿಂದಗಡೆ ಎರಡೂ ಸೈಡ್ ಕಟ್ಟಾಗಿಬಿಟ್ಟಿತ್ತು. ಸೊ ಮಕ್ಕಳಿರ್ತಾರೆ ಮತ್ತು ದೊಡ್ಡೋರು ಇರ್ತಾರೆ, ಯಾವಾಗಾದರೂ ನಾವು ಫೋನ್ ಕಾಲ್ಸಿಗೆ ಅಂಥೇಳಿ ಹಾಕ್ಬಿಟ್ಟಿರ್ತೀವಿ ಚಾರ್ಜರು, ಮತ್ತು ಅವರು ಅದನ್ನು ತಂದು ಕೊಡೋಕೆ ಅಥವಾ ನಮಗೆ ಚಾರ್ಜಿಂಗ್ ಇಡ್ತೀನಿ ನಾನೇ ಕೊಡು ಅಂತ ಕೇಳಿಬಿಡ್ತಾರೆ ಒಂದೊಂದು ಸಲ. ಸೊ ಮತ್ತು ಅದು ಏನು ತೊಂದರೆ ಆಗಬಾರ್ದು ಅನ್ನೋ ಸಲುವಾಗಿ ನಾನು ಹೊಸ ಚಾರ್ಜರ್ನ ತರಿಸ್ಬಿಟ್ಟೆ. ಸೊ ಅಡ್ಯಾಪ್ಟರ್ ಚೆನ್ನಾಗೇ ಇತ್ತು, ಪಿನ್ ಒಂದೇ ಹೋಗಿರೋದ್ರಿಂದ, ಅಂದರೆ ವಯರ್ ಹೋಗಿತ್ತು, ಪಿನ್ ಕೂಡ ಚೆನ್ನಾಗಿತ್ತು. ಅದಕ್ಕೆ ನಾನು ಸ್ಟ್ಯಾಪ್ಲರ್ ಹಾಕಿ ಕಂಟಿನ್ಯೂ ಮಾಡ್ತಾಯಿದ್ದೆ. ಆದರೂ ಇರಲಿ ಬಿಡು, ಮತ್ತೆ ಹೇಳೋಕ್ಕಾಗಲ್ಲ ಅನ್ನೋ ಸಲುವಾಗಿ ನಾನು ತರಿಸ್ಬಿಟ್ಟೆ. ಟೂ ಹಂಡ್ರೆಡ್ ಏನಾದರೂ ಟೂ ಹಂಡ್ರೆಡ್ ಚೇಂಜ್ ಏನೋ ಬಿತ್ತು. ಸೊ ನಿಮ್ಮ ಮನೇಲಿ ಈ ಥರ ಏನಾದರೂ ಆಗಿದ್ದರೆ ತರಿಸ್ಬಿಡಿ, ಆನ್ಲೈನಲ್ಲಿ ಸಿಗುತ್ತೆ, ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ಪ್ಯಾಕಿಂಗ್ ಕೂಡ ಚೆನ್ನಾಗೇ ಇತ್ತು. ಸೊ ನಿಮಗೇನಾದರೂ ಆ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ತರಿಸ್ಬಿಡಿ, ಓಕೆನಾ? ನೆಕ್ಸ್ಟು ಇದರಲ್ಲಿ ಅವನು ನಮ್ಮ ಅಕ್ಕನ ಮಗ ಒಂದು ನಾನೇ ಹಾಕ್ತೀನಿ ಕೊಡು, ನಾನೇ ಹಾಕ್ತೀನಿ ಕೊಡು, ಏನೇನು ಬಂದಿದೆ ಆ ಪ್ಯಾಕೇಜು ಆ ಕವರ್ಗಳೆಲ್ಲ ನಾನು ನೋಡ್ತೀನಿ ನಾನು ನೋಡ್ತೀನಿ ಅಂತೇಳಿ ಅದರಲ್ಲಿ ಅವನೊಂದು ಕಿತ್ತಾಡ್ತಾ ಇದ್ದ. ಅದಕ್ಕೆ ಅವನದೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ನಾನು ವೀಡಿಯೋ ಮಾಡಬೇಕಾದ್ರೆ. ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದ ನೋಡಿ, ಕವರ್ ಕೂಡ ತೊಗೊಂಡು ಹೋಗ್ಬಿಟ್ಟಿದ್ದ.
ಸೊ ಚಾರ್ಜಿಂಗ್ ಮಾತ್ರ ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು, ನನಗೆ ತುಂಬ ಇಷ್ಟ ಆಯಿತು. ಈ ಥರ ಪ್ಯಾಕಿಂಗ್ ನಾನು ಯಾವಾಗ ನೋಡಿರಲಿಲ್ಲ. ಔಟ್ಸೈಡ್ ನಾನು ತುಂಬ ಚಾರ್ಜರ್ಸ್ ತರಿಸಿದ್ದೀನಿ, ಬಟ್ ಈ ಥರ ಇರಲಿಲ್ಲ, ಚೆನ್ನಾಗೇ ಇತ್ತು. ಸೊ ನಿಮಗೂ ಏನಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದರ ಲಿಂಕ್ನ ನಾನು ಕೊಡ್ತೀನಿ. ಸೊ ಇವತ್ತು ನಿಮಗೆ ಎರಡು ರೆಸಿಪಿ ತೋರಿಸಿದ್ದೀನಲ್ವ, ಒಂದು ಶಾವಿಗೆ ಖೀರು. ಖೀರು ಮಾಡೋದು ತುಂಬಾ ಸುಲಭ, ಎಲ್ಲ ಐಟಮ್ಸ್ನೆಲ್ಲ ನೆನೆಸಿಕೊಂಡು ಮಾಡುವುದು. ಆ ವಿಡಿಯೋದಲ್ಲಿ ಹೇಗಿದೆ ಅದು ಫಾಸ್ಟ್ ಮೂವಿಂಗ್ ವೀಡಿಯೋ, ಅದು ಶಾರ್ಟ್ ವೀಡಿಯೋಗಂತ ಅಪ್ಲೋಡ್ ಮಾಡಿದ್ದು, ಅದನ್ನ ಹಾಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಇದು ಬಂದು ಮೆಂತೆ ಮತ್ತು ಪಾಲಕ್ ಹಾಕಿ ಪಲ್ಯ ಮಾಡಿದ್ದೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ಇದು ಮಾತ್ರ. ಪ್ರತಿ ಸಲವೂ ಮಾಡೋಕ್ಕಾಗಲ್ಲ, ಯಾವಾಗಾದರೂ ರೆಗ್ಯುಲರ್ ಬೇಸಸ್ ಅಲ್ಲದೆ ಬಿಟ್ಟರೆ ಇನ್ನು ಯಾವಾಗಾದ್ರೂ ತಿನ್ನಬೇಕಂತ ಅಂದ್ಕೊಂಡಿರ್ತೀವಲ್ವ, ಅವಾಗ ನಾವು ಇದನ್ನು ಮಾಡ್ಬೋದು. ನನಗೆ ಅವತ್ತು ಚೆನ್ನಾಗಿ ಬರಲಿಲ್ಲ, ಫ್ರ್ಯಾಂಕ್ಲಿ ಮಾತಾಡ್ತಾ ಇದ್ದೀನಿ, ನಿಜವಾಗ್ಲೂ ಅವತ್ತು ಚೆನ್ನಾಗೇ ಬರಲಿಲ್ಲ. Because of ಒಂದೇ ಒಂದು ಮಿಸ್ಟೇಕು, ಮಿಸ್ಟೇಕ್ ಅಂತ ಕೂಡ ಹೇಳೋಕ್ಕಾಗಲ್ಲ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಸ್ಪೈಸಿನೇ ಇರಲಿಲ್ಲ. Because ಈ ಚಟ್ನಿಗಳಂತ ಬಂದಾಗ ಸ್ಪೈಸಿ ಇದ್ರೇ ಚೆನ್ನಾಗಿರುತ್ತೆ, ವಿತೌಟ್ ಸ್ಪೈಸಿ ಚೆನ್ನಾಗಿರಲ್ಲ. ಅದಕ್ಕೆ ನೋಡಿ ನಾನಿಲ್ಲಿ ಮತ್ತೆ ಸ್ಪೈಸಿ ಟೇಸ್ಟ್ ಮಾಡಿದಾಗ ಸ್ಪೈಸಿನೇ ಇರಲಿಲ್ಲ, ಬೇಜಾರಾಯ್ತು ನನಗೆ. ಅದಕ್ಕೆ ಮೆಣಸಿನ್ಕಾಯಿಗಳೆಲ್ಲ ಮುರಿದು ಇದರಲ್ಲಿ ಒಂದು ಒಂದು ನಾಲ್ಕು ಮೆಣಸಿನ್ಕಾಯಿ ಮುರಿದು ಇದರಲ್ಲಿ ಹಾಕಿದ್ದೀನಿ. ವ ಆ್ಯಕ್ಚುಲಿ ಒಗ್ಗರಣೆಗೆ ಕೊಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಣ್ಣೆಯಲ್ಲೇ ನಾವು ಅದನ್ನೆಲ್ಲ ತಳಸಿ ಮಾಡೋದ್ರಿಂದ ಒಗ್ಗರಣೆಗೆ ಏನು ಕೊಡೋ ಅವಶ್ಯಕತೆ ಇರಲ್ಲ. ಆದರೂ ಕೂಡ ನಾನು ಮೆಣಸಿನ್ಕಾಯಿ ಖಾರ ಇಲ್ಲದ ಸಲುವಾಗಿ ನಾನು ಅದಕ್ಕೆ ಒಗ್ಗರಣೆ ಕೊಟ್ಟೆ. ಬಟ್ ತುಂಬಾ ಚೆನ್ನಾಗಾಗುತ್ತೆ. ಏನಿಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಪಲ್ಯ ಸೊಪ್ಪು, ಟಮಾಟೊ, ಕರಿಬೇವು ಎಲ್ಲ ಒಂದು ನಾಲ್ಕು ಚಿಟಿ ಎಣ್ಣೆಯಲ್ಲಿ ರೆಡಿ ಮಾಡಿಟ್ಕೊಂಡು ಒಲೆ ಮೇಲೆ ಇಟ್ಬಿಡಬೇಕು. ಅದೆಲ್ಲ ಮಗ್ಗಿದ ಮೇಲೆ ಚೆನ್ನಾಗಿ ನಾವು ಬೇಳೆ ಮಸಿಯೋದು ಅಂತ ಅಂತೀವಲ್ವ, ಅದು ಅದರಿಂದ ಮಸ್ದು ಈ ಥರ ಒಗ್ಗರಣೆ ಆದರೂ ಕೊಟ್ಕೊಬೋದು, ಇಲ್ಲಾಂದರೆ ತಿಂದ್ಬಿಡ್ಬೋದು ಡೈರೆಕ್ಟಾಗಿ. ಬಟ್ ನನಗೆ ಅವತ್ತು ಖಾರ ಇರಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ.